ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಹೊಸಬರು ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಒಂದು ಕಡೆ ಹೋಗೋದಿದೆ, ಹಾಗಾಗಿ ನಾನು ಬೆಳಗ್ಗೆನೇ ಬೇಗ ಸ್ವಲ್ಪ ರೆಡಿ ಆಗಿಬಿಟ್ಟು ಎಂಟು ಗಂಟೆಗೇ ಗಾರ್ಡನಿಗೆ ಬಂದಿದ್ದೀನಿ. ಅದಿನ್ನೂ ದಾಸವಾಳ ಹೂವೆಲ್ಲ ಅರಳಿಲ್ಲ ನೋಡಿ, ಮೊಗ್ಗೆ ಹಾರ್ವೆಸ್ಟ್ ಮಾಡಿ ತೋರಿಸ್ತಾ ಇದ್ದೀನಿ. ಅಂದರೆ ದಾಸವಾಳ ಹೂವು ಅರಳೋದು ಸ್ವಲ್ಪ ಲೇಟು, ಹಾಗಾಗಿ ನೋಡಿ ಎಲ್ಲಿಗೆ ಬಂದಿದ್ದೀನಿ ಅಂದ್ಕೊಂಡ್ರೆ ನಾನು ಬೆಂಗಳೂರಿಗೆ ಬಂದಿದ್ದೀನಿ. ನಮ್ಮ ಯಜಮಾನ್ರು ಬರೋದು ಲೇಟ್ ಆಯಿತು, ಹಾಗಾಗಿ ನಾನು ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಕೂತಿದ್ದೀನಿ. ಗೊರಗುಂಟೆಪಾಳ್ಯ ಮೆಟ್ರೋ ಸ್ಟೇಷನ್ ಇದೆಯಲ್ಲ, ಅಲ್ಲಿ ಕೂತಿದ್ದೆ. ಸ್ವಲ್ಪ ಲೇಟ್ ಆಗುತ್ತೆ ಬರ್ತೀನಿ ಅಲ್ಲೇ ಇರು ಅಂದಿದ್ರು. ಅಂದರೆ ನಮ್ಮ ಮನೆಯವ್ರಿಗೆ ಹೊರಗಡೆ ಬಾಡಿಗೆ ಸಿಕ್ಕಿದ್ರಿಂದ ಅವ್ರು ಅಲ್ಲಿ ಹೋಗಿದ್ರಲ್ಲ, ಹಾಗಾಗಿ ಬರೋ ಅಷ್ಟರಲ್ಲಿ ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾನು ಅಲ್ಲೇ ಇದ್ದೆ. ಇಲ್ಲಿ ಕೂತಿದ್ನಲ್ಲ, ಹಂಗೆ ಸ್ವಲ್ಪ ವೀಡಿಯೋ ಮಾಡಿದೆ. ಈ ನಡುವೆ ಅಂತೂ ನನಗೆ ಬೆಂಗಳೂರು ಅಂದರೆ ಬೇಜಾರು ಅನ್ನಿಸ್ಬಿಟ್ಟಿದೆ. ಯಾಕೆ ಅಂದರೆ ಇವಾಗ ನನಗೆ ಹಳ್ಳಿ ವಾತಾವರಣನೇ ಹೊಂದ್ಕೊಂಬಿಟ್ಟಿದೆಯಲ್ಲ, ಹಂಗಾಗಿ ನಾನು ಆ ಬೆಂಗಳೂರಲ್ಲಿ ಇದ್ದಿದ್ದು ಅಂತ ಅನಿಸುತ್ತೆ ಇವಾಗ. ನೋಡಿ ಅಂತೂ ಇಂತೂ ನಮ್ಮ ಯಜಮಾನ್ರು ಬಂದರು. ಬಂದು ನೋಡಿ ಗಾ ಕಾರಲ್ಲಿ ಹೋಗ್ತಾ ಇದ್ದೀವಿ. ಅಂದರೆ ಇಲ್ಲಿ ಸ್ವಲ್ಪ ಯಶವಂತಪುರದಲ್ಲಿ ನೋಡಿ, ಅವತ್ತು ಅಂದರೆ ಭಾನುವಾರ ನಾವು ಹೋಗಿದ್ದು ಭಾನುವಾರ. ಇಲ್ಲಿ ಮಾರ್ಕೆಟ್ ಅನಿಸುತ್ತೆ, ಇಲ್ಲಿ ತರಕಾರಿ ಎಲ್ಲ ಇಟ್ಕೊಂಡಿದ್ದಾರೆ ನೋಡಿ, ಲೈನ್ಗೆ ತರಕಾರಿ ಮತ್ತು ಹಣ್ಣು ಹೂವು ಇದೆಲ್ಲ ಇಟ್ಕೊಂಡಿದ್ದಾರೆ. ಇನ್ನು ಬಂದು ಇಲ್ಲಿ ರಾಜಾಜಿನಗರ ತಿಂಡಿ ತಿನ್ನೋಣ ಅಂತ ಅಂದ್ಬಿಟ್ಟು ಇಲ್ಲಿ ನೋಡಿ ಉಡುಪಿ ರುಚಿ ಅಂತ ಈ ಹೋಟ್ಲು ಅಲ್ಲಿ ನಿಲ್ಲಿಸಿದ್ದೀವಿ. ಅಂದರೆ ತುಂಬಾ ಹೊಟ್ಟೆ ಹಸಿವಾಗ್ತಾಯಿತ್ತು. ಮನೆಯಿಂದ ಬರಬೇಕಾದ್ರೆ ನಾನೇನು ತಿಂಡಿ ತಿಂದಿರಲಿಲ್ಲ, ಜಾನಿಗೆ ಮಾತ್ರ ಊಟ ಹಾಕ್ಬಿಟ್ಟು ಬಂದಿದ್ದೆ ನಾನು. ಅಂದರೆ ಅವತ್ತು ಭಾನುವಾರ ನಾನು ಬಂದಿದ್ದು, ಸ್ವಲ್ಪ ನನಗೆ ಕೆಲಸ ಇತ್ತು ಬೆಂಗಳೂರಲ್ಲಿ, ಹಾಗಾಗಿ ನಾನು ಬಂದಿದ್ದೀನಿ. ಇಲ್ಲಿ ಮೊದಲೇ ದುಡ್ಡು ಕೊಟ್ಬಿಟ್ಟು ಆಮೇಲೆ ತಿಂಡಿ ತಗೊಂಡು ತಿನ್ನಬೇಕು, ಹಾಗಾಗಿ ನಮ್ಮ ಮನೆಯವರು ಅಲ್ಲಿ ರಸೀದಿ ತೊಗೊಂಬರಕ್ಕೆ ಹೋಗಿದ್ದಾರೆ ನೋಡಿ. ತಗೊಬಂದು ಅಲ್ಲಿ ಕೊಟ್ಟು ಇವಾಗ ಅಲ್ಲಿ ತಿಂಡಿ ತಗೊಬರೋಕ್ಕೆ ಅಂದ್ಬಿಟ್ಟು ಅಲ್ಲಿ ನಿಂತಿದ್ದಾರೆ. ಹಾಗೆ ನಾನು ಸ್ವಲ್ಪ ವೀಡಿಯೋನು ಮಾಡಿಕೊಂಡೆ. ಚೆನ್ನಾಗಿದೆ ಹೋಟೆಲು. ಅಂದರೆ ಕುತ್ಕೊಂಡು ತಿಂಡಿ ತಿನ್ನೋಕ್ಕೆಲ್ಲ ಅಷ್ಟೊಂದೇನು ಇರಲಿಲ್ಲ, ನಮಗೆ ಬೇರೆ ಟೈಮ್ ಆಗಿತ್ತಲ್ಲ, ತುಂಬ ಹೊಟ್ಟೆ ಬೇರೆ ಹಶ್ವಾಗಿತ್ತು. ಕುತ್ಕೊಂಡೋ ನಿಂತ್ಕೊಂಡೋ ತಗೊಳಪ್ಪ ಫಸ್ಟು ಹೊಟ್ಟೆ ತುಂಬಿದ್ರೆ ಸಾಕು ಅಂತ ಅಂದ್ಬಿಟ್ಟು ನೋಡಿ ಇದು ವೆಜ್ ಬಿರಿಯಾನಿ ತೊಗೊಂಡಿದ್ದಾರೆ. ಅದರಲ್ಲೂ ನನಗೆ ತುಂಬಾ ಇಷ್ಟ ವೆಜ್ ಬಿರಿಯಾನಿ. ಮತ್ತು ಈ ಹೋಟೆಲಲ್ಲೆಲ್ಲ ಫಿಲ್ಟರ್ ಕಾಫಿ ಎಲ್ಲ ಇರುತ್ತಲ್ಲ, ಅದೆಲ್ಲ ಅಂದರೆ ತುಂಬಾ ಇಷ್ಟ ನನಗೆ. ಹಾಗಾಗಿ ವೆಜ್ ಬಿರಿಯಾನಿ ತೊಗೊಂಡ್ರು. ಅಂದರೆ ತಿಂಡಿ ತಿಂದ್ವಿ. ಎಷ್ಟು ಹೊಟ್ಟೆ ಹಸಿವು ಅಂದರೆ ತುಂಬಾ ಹೊಟ್ಟೆ ಹಸಿವಾಗೋಗಿತ್ತು. ತಿಂಡಿ ತಿಂದಾಗಲೇ ನಾವು ಹತ್ತು ಗಂಟೆ ಏನೋ ಆಗಿತ್ತು. ಹಾಗಾಗಿ ತಿಂಡಿ ಎಲ್ಲ ತಿಂದು ನೋಡಿ ಕಾಫಿ, ಈ ಥರ ಫಿಲ್ಟ್ರ್ ಕಾಫಿ ಅಂದರೆ ನನಗೆ ತುಂಬಾ ಇಷ್ಟ. ಹಾಗಾಗಿ ಹೋಟೆಲ್ಗೆಲ್ಲ ಹೋದಾಗ ಹೆಚ್ಚಾಗಿ ನಾನು ಟೀ ಕುಡಿಯೋದಿಲ್ಲ, ಕಾಫಿನೇ ಜಾಸ್ತಿ ಕುಡಿಯೋದು. ಅಂದರೆ ಮನೆಯಲ್ಲಿ ಮಾತ್ರ ನಾನು ಟೀ ಕುಡಿಯೋದಷ್ಟೇ, ಹೊರಗಡೆ ಹೋದಾಗೆಲ್ಲ ಕಾಫಿನೇ. ಯಜಮಾನ್ರು ನನಗೆ ಹೇಳ್ತಿದ್ದಾರೆ, ಈ ಡ್ರೆಸ್ಸಲ್ಲಿ ಚೆನ್ನಾಗಿ ಕಾಣಿಸ್ತಿದ್ಯಾ, ಡ್ರೆಸ್ ಚೆನ್ನಾಗಿದೆ ಅಂದರು. ಇದು ನನ್ನ ತಂಗಿ ಕೊಡಿಸಿದ್ದು ನನಗೆ. ತಿಂಡಿ ಎಲ್ಲ ತಿಂದು ಕಾಫಿ ಎಲ್ಲ ಕುಡಿದು ನೋಡಿ ಇಲ್ಲಿ ನಾನು ಲಾಲ್ಬಾಗ್ ಬಂದಿದ್ದೀನಿ. ನಮ್ಮ ಯಜಮಾನ್ರಲ್ಲಿ ಕಾರ್ ಪಾರ್ಕ್ ಮಾಡೋಕ್ಕೆ ಅಂದ್ಬಿಟ್ಟು ಆ ಕಡೆ ಹೋಗಿದ್ದಾರೆ. ಹಾಗಾಗಿ ನಾನು ಇಲ್ಲಿ ನಿಂತ್ಕೊಂಡು ನಿಂತಿದ್ದೀನಿ ಗೇಟ್ ಹತ್ರ, ಅವ್ರು ಬರಲಿ ಅಂದ್ಬಿಟ್ಟು ನಿಂತಿದ್ದೆ. ನೋಡಿ ಇವಾಗ ಬಂದರು, ನಾವು ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಒಳಗಡೆ ಫಸ್ಟ್ಗೆ ನಾನು ಇಲ್ಲಿ ಅಂದರೆ ಇಲ್ಲಿ ತರಕಾರಿ ಬೀಜ ಆಗಿರ್ಬೋದು, ಮತ್ತು ಇದು ಡೇರೆ ಗೆಡ್ಡೆ ಆಗಿರ್ಬೋದು, ಈ ಥರ ಎಲ್ಲ ಇಟ್ಟಿದ್ದಾರಲ್ಲ, ಅದ್ರ ಒಳಗಡೆ ಹೋದೆ. ನಿಮಗೆ ಇಲ್ಲಿ ತರಕಾರಿ ಬೀಜಗಳು ಮತ್ತು ಹೂವಿನ ಬೀಜಗಳು ಮತ್ತು ಇನ್ನು ಇದು ಡೇರೆ ಗೆಡ್ಡೆ ಈ ಥರದ್ದೆಲ್ಲ ಸಿಗುತ್ತೆ ನೋಡಿ. ಇಲ್ಲೆಲ್ಲ ಇಟ್ಟಿದ್ದಾರೆ ನೋಡಿ ಡೇರೆ ಗೆಡ್ಡೆ ಎಲ್ಲ. ಅಂದರೆ ನಿಮಗೆ ಯಾವ ಕಲರ್ ಬೇಕು ಆ ಥರ ಎಲ್ಲನೂ ಸಿಗುತ್ತೆ ಇಲ್ಲಿ. ಲಾಲ್ಬಾಗಲ್ಲಿ ಅಂದರೆ ಕೇಳಬೇಕಾ, ಪ್ರತಿಯೊಂದು ಎಲ್ಲ ಸಿಗುತ್ತೆ. ಅಂದರೆ ಸ್ವಲ್ಪ ರೇಟ್ ಇರುತ್ತೆ ಜಾಸ್ತಿ. ಇವತ್ತು ನಾನು ಲಾಲ್ಬಾಗ್ಗೆ ಇದು ವಿಡಿಯೋ ಮಾಡೋಕ್ಕೆ ಅಂತ ಬಂದಿಲ್ಲ, ಯಾಕೆಂದರೆ ನನಗೆ ಸ್ವಲ್ಪ ಬೇರೆ ಕೆಲಸ ಇತ್ತು. ಹಾಗಾಗಿ ನಾನು ಸ್ವಲ್ಪ ಅಷ್ಟು ಹತ್ರದಲ್ಲೇ ಬಂದಿದ್ದೀನಲ್ಲ ಅಂದ್ಬಿಟ್ಟು ನಾನು ಇಲ್ಲಿ ಬಂದೆ ಅಷ್ಟೇ. ಅಂದರೆ ಲಾಲ್ಬಾಗ್ದು ನಾನು ಒಂದೆರಡು ಮೂರು ವಿಡಿಯೋ ಏನೋ ಮಾಡಿ ಹಾಕಿದ್ದೀನಿ. ಇವತ್ತು ಬೇರೆದಕ್ಕೆ ಬಂದಿದ್ನಲ್ಲ ಅಂದ್ಬಿಟ್ಟು ಅದು ಮಾಡಿದ್ದೀನಿ ಅಷ್ಟೇ. ನೋಡಿ, ಇನ್ನು ಈ ಸೈಡೆಲ್ಲ ಗ್ರೋ ಬ್ಯಾಗು ಮತ್ತು ಕೋಕೋಪೀಟು ಈ ಥರದ್ದೆಲ್ಲ. ಅಂದರೆ ಒಂದೊಂದು ಕಡೆ ಎಲ್ಲ ಒಂದೊಂದು ಥರ ರೇಟ್ ಇರುತ್ತೆ. ಅಂದರೆ ನೋಡಿ ತಗೋಬೇಕು ನಾವು, ರೇಟು ಎಲ್ಲಿ ಕಡಿಮೆ ಇರುತ್ತೆ, ನಮಗೆ ಎಲ್ಲಿ ಕಡಿಮೆ ಅನಿಸುತ್ತೆ ಅಲ್ಲಿ ತಗೋಬೇಕು. ಕೆಲವೊಂದು ಊರುಗಳ ಕಡೆ ತುಂಬಾ ರೇಟ್ ಇರುತ್ತೆ. ಪಾಟ್ಗಳಾಗಿರ್ಬೋದು, ಮತ್ತು ಇನ್ನು ತರಕಾರಿ ಬೀಜಗಳಾಗಿರ್ಬೋದು, ಮತ್ತು ಗೊಬ್ಬರಗಳಾಗಿರ್ಬೋದು, ಅಂದರೆ ಈ ಥರದ್ದೆಲ್ಲ ಸುಮಾರು ಕಡೆ ಎಲ್ಲ ರೇಟು ಜಾಸ್ತಿನೇ ಇರುತ್ತೆ. ನಿಮ್ಮೂರ ಕಡೆ ಎಲ್ಲ ತುಂಬಾ ರೇಟ್ ಜಾಸ್ತಿ ಇದೆ ಅನ್ನೋ ಅಂಥವ್ರು ನಾನು ಹಾಕಿರೋಂತಹ ನಂಬರ್ಗೆ ನೀವು ವಾಟ್ಸಪ್ ಮಾಡ್ಬೋದು. ನಿಮಗೆ ಯಾವ ಥರ ಪಾಟ್ ಬೇಕು ಮತ್ತು ಯಾವ ಎಷ್ಟು ಇಂಚಿನ ಪಾಟ್ ಬೇಕು ಮತ್ತು ನಿಮಗೆ ಗೊಬ್ಬರ ಬೇಕಾದ ನೋಡಿ ಇಲ್ಲಿ ಬೋನ್ವಿಲ್ಲು ಈ ಥರ ಎಲ್ಲ ಇದೆ. ಅಂದರೆ ನಿಮ್ಗೆ ಯಾವ್ಯಾವ ಥರ ಗೊಬ್ಬರ ಎಲ್ಲ ಬೇಕು ಇಲ್ಲಿ ಸಿಗುತ್ತೆ. ಕೋಕೋಪೀಟ್ ಆಗಿರ್ಬೋದು ಎಲ್ಲನೂ ಸಿಗುತ್ತೆ. ಅಂದರೆ ಸ್ವಲ್ಪ ರೇಟ್ ಜಾಸ್ತಿನೇ. ಅಂದರೆ ಇಲ್ಲಿ ಏನು ರೇಟ್ ಹಾಕಿರ್ತಾರೋ ಅಷ್ಟೇ ರೇಟು, ಕಡಿಮೆ ಅಂತೂ ಮಾಡೋದಿಲ್ಲ. ನಿಮಗೆ ಪಾಟ್ಗಳಾಗಿರ್ಬೋದು, ಗೊಬ್ಬರ ಆಗಿರ್ಬೋದು, ಕೋಕೋಪೀಟ್ ಆಗಿರ್ಬೋದು, ಮತ್ತು N P K, Epsom salt, rose mix ಈ ಥರದ್ದು ಏನೇ ಬೇಕಿತ್ತು ಅಂದರೂ ಮಾತ್ರ ಸಿಗುತ್ತೆ. ನೋಡಿ ಇಲ್ಲಿ ಚೆಂಡು ಹೂವಿನ ಬೀಜ ಆಗಿರ್ಬೋದು ಮತ್ತು ಇನ್ನು ಬೇರೆ ಬೇರೆ ಹೂವಿಂದು ಬೀಜಗಳೆಲ್ಲನೂ ಇಟ್ಟಿದ್ದಾರೆ. ಅಂದರೆ ನಿಮಗೆ ಇಲ್ಲಿ ಯಾವುದೇ ರೀತಿಯಾದರೂ ಹೂವಿನ ಬೀಜಗಳಾಗಿರ್ಬೋದು ಮತ್ತು ಡೇರೆ ಗೆಡ್ಡೆ ಏನು ಬೇಕಿದ್ರೂ ಸಹ ಸಿಗುತ್ತೆ, ತಗೋಬೋದು. ಅಂದರೆ ನೋಡಿ ಇದೊಂಥರ ಬದನೆಕಾಯಿ ಬೀಜ ಮತ್ತು ಮೂಲಂಗಿ ಬೀಜ, ಪ್ರತಿಯೊಂದು ಥರ ತರಕಾರಿಗಳ ಬೀಜನೂ ಸಹ ಸಿಗುತ್ತೆ. ಕೆಲವೊಬ್ಬರು ಈ ಬೋನ್ವಿಲ್ಲು ಇಷ್ಟಪಡ್ತಾರೆ, ಕೆಲವೊಬ್ಬರು ಇಷ್ಟಪಡೋದಿಲ್ಲ. ಯಾಕೆ ಅಂದರೆ ಅದು ಗಿಡಗಳಿಗೆ ಹಾಕ್ಬೇಕಾದ್ರೆ ಒಂಥರ ಸ್ಮೆಲ್ ಬರುತ್ತೆ, ಕೆಲವೊಬ್ಬರು ಮುಟ್ಟೋದಿಲ್ಲ ಅದನ್ನು ಬೋನ್ವಿಲ್ಲು. ಹಾಗಾಗಿ ಕೆಲವರು ಇಷ್ಟಪಡೋದಿಲ್ಲ, ಕೆಲವರು ಇಷ್ಟಪಡ್ತಾರೆ. ಇಷ್ಟಪಡೋ ಅಂಥವ್ರು ಸಹ ತಗೋಬೋದು. ಇನ್ನು ನೋಡಿ ಅಲ್ಲಿ ನಮ್ಮ ಯಜಮಾನ್ರು ನೋಡ್ತಿದ್ದಾರೆ, ಅಲ್ಲಿ ಇದು ಯಾವ್ಯಾವ ತರಕಾರಿ ಬೀಜ, ಏನೇನು ಗೊಬ್ಬರ ಅಂತ ಎಲ್ಲ ನೋಡ್ತಾ ಇದ್ದಾರೆ. ಇಲ್ಲಿ ನೋಡಿ ಹೊಂಗೆ ಹಿಂಡಿ ಇದೆಲ್ಲನೂ ಇಟ್ಟಿದ್ದಾರೆ. ಇನ್ನು ಬೇವಿನ ಹಿಂಡಿ ಎಲ್ಲ ಬೇಕಿತ್ತು ಅಂದ್ರೂ ಸಹ ನಮ್ಮ ಹತ್ರ ಸಿಗುತ್ತೆ. ನೀವು ನಾನು ಹಾಕಿರೋಂತಹ ನಂಬರ್ಗೆ ನೀವು ವಾಟ್ಸಪ್ ಮಾಡ್ಬೋದು, ನಾನು ಕಳಿಸ್ಕೊಡ್ತೀನಿ. ಬೇವಿನ ಹಿಂಡಿ ಆಗಿರ್ಬೋದು, ಡಿ ಎ ಪಿ ಆಗಿರ್ಬೋದು, ನಿಮಗೆ ಯಾವ ರೀತಿ ಗೊಬ್ಬರ ಬೇಕಿದ್ರೂ ನಾನು ಕಳಿಸ್ಕೊಡ್ತೀನಿ. ಇಲ್ಲಿ ಈ ಸೈಡು ನೋಡಿ, ಇಲ್ಲಿ ಗಿಡಗಳಿಗೆಲ್ಲ ಹೊಡೆಯುವಂಥ ಔಷಧಿ ಎಲ್ಲನೂ ಇಟ್ಟಿದ್ದಾರೆ. ಅಂದರೆ ಸ್ವಲ್ಪ ದೊಡ್ಡ ದೊಡ್ಡ ಕ್ಯಾನ್ಗಳಲ್ಲಿ ಮತ್ತು ಚಿಕ್ಕ ಚಿಕ್ಕದು ಬಾಟ್ಲುಗಳು ಈ ಥರದ್ದೆಲ್ಲ ಇಟ್ಟಿದ್ದಾರೆ. ಅದರಲ್ಲೂ ಅವತ್ತು ಭಾನುವಾರ ಆಗಿರೋದ್ರಿಂದ ತುಂಬ ಜನನೂ ಬಂದಿದ್ದರು. ಮತ್ತು ಗಿಡಗಳೇನು ಜಾಸ್ತಿ ಇರಲಿಲ್ಲ, ಎಲ್ಲ ಸ್ವಲ್ಪ ಸೇಲಾಗಿದ್ದು ಅನಿಸುತ್ತೆ.
ಗಿಡಗಳು ಎಲ್ಲನೂ ಕಡಿಮೆನೇ ಇತ್ತು. ಇನ್ನು ನೋಡಿ ಇಲ್ಲಿ ಪಾಟ್ಗಳು ಮತ್ತು ಹ್ಯಾಂಗಿಂಗ್ ಪಾಟು ಈ ಥರ ಎಲ್ಲ ಪಾಟ್ಗಳೆಲ್ಲನೂ ಇದೆ ಈ ಈ ಸೈಡು. ಮತ್ತು ಇನ್ನು ಇದು ಇಲ್ಲಿ ಒಂಥರ ಗೊಬ್ಬರ, ಇದು ಜೈವಿಕ ಗೊಬ್ಬರ ಅಂತ. ಇದು ಅಷ್ಟೇ ನೋಡಿ, ಇದು ಒಂದೊಂದು ಕೆ ಜಿ ಪ್ಯಾಕು. ಇದು ಒಂದೊಂದು ಸೆಕ್ಷನಲ್ಲಿ ಒಂದೊಂದು ಥರ ಗೊಬ್ಬರಗಳು ಮತ್ತು ಈ ಕೋಕೋಪೀಟ್ಗಳು ಈ ಥರದ್ದೆಲ್ಲ ಜೋಡಿಸಿದ್ದಾರೆ. ಇನ್ನು ಹಾಗೆ ಮುಂದೆ ಬಂತು ಅಂದರೆ ಇಲ್ಲಿ ಲಾಸ್ಟಲ್ಲಿ ಬಿಲ್ಲಿಂಗ್ ಸೆಕ್ಷನ್ನು. ನೀವೇನೇ ತಗೊಂಡು ಬಂತು ಅಂದರೂ ಇಲ್ಲಿ ಬಿಲ್ಲಿಂಗ್ ಸೆಕ್ಷನ್ನು, ಬಿಲ್ ಕೊಟ್ಬಿಟ್ಟು ಬಿಲ್ ಹಾಕಿಸ್ಕೊಂಡು ಹೊರಗಡೆ ಹೋಗೋದು. ಅಂದರೆ ಅಲ್ಲಿ ಸ್ವಲ್ಪ ಪಾಟೆಲ್ಲ ಜೋಡಿಸಿದ್ರಲ್ಲ ಅಂದ್ಬಿಟ್ಟು ನಾನು ಅದನ್ನು ಸ್ವಲ್ಪ ವೀಡಿಯೋ ಮಾಡಿದೆ. ನೋಡಿ ಈ ಸೈಡಲ್ಲೆಲ್ಲ ಪಾಟ್ಗಳು ಮತ್ತು ಪಾಟ್ ಕೆಳಗಡೆ ಇಡೋವಂತಹ ಪ್ಲೇಟ್ಗಳಾಗಿರ್ಬೋದು, ಹ್ಯಾಂಗಿಂಗ್ ಪಾಟ್ ಆಗಿರ್ಬೋದು, ಅದೆಲ್ಲನೂ ಇಲ್ಲಿ ಜೋಡಿಸಿದ್ರು. ಇನ್ನು ಅದು ಬಿಲ್ಲಿಂಗ್ ಸೆಕ್ಷನ್ ಎಲ್ಲ ಮುಗಿಸ್ಕೊಂಡು ಇನ್ನು ಹೊರಗಡೆ ಬಂತು ಅಂದರೆ ಇಲ್ಲಿ ಸ್ವಲ್ಪ ಸೇವಂತಿಗೆ ಗಿಡ ಎಲ್ಲ ಇಟ್ಟಿದ್ದಾರೆ ನೋಡಿ. ನೋಡೋಕ್ಕಂತೂ ಸೇವಂತಿಗೆ ಗಿಡ ಚೆನ್ನಾಗೇ ಇರುತ್ತೆ. ಆದರೂ ನಾವು ನೂರು ರೂಪಾಯಿ ನೂರೈವತ್ತು ರೂಪಾಯಿ ಅವ್ರು ಎಷ್ಟು ಹೇಳ್ತಾರೋ ಅಷ್ಟು ರೇಟು ಕೊಟ್ಟು ತೊಗೊಂಬಂದು ಹಾಕ್ತೀವಿ. ಆದರೂ ನಮಗೆ ಸೇವಂತಿಗೆ ಗಿಡ ಬರೋದೇ ಇಲ್ಲ. ಯಾಕೆ ನಾನು ಹೇಳ್ತಿದ್ದೀನಿ ಅಂದರೆ, ನಾನು ಸುಮಾರು ಸೇವಂತಿಗೆ ಗಿಡಗಳನ್ನ ಅದು ನೋಡಿದ ತಕ್ಷಣ ಕಲರ್ ಇಷ್ಟ ಆಗುತ್ತಲ್ಲ, ತೊಗೊಂಡು ಬಂದು ಹಾಕ್ತೀವಿ ನಾವು. ಅವ್ರು ಎಷ್ಟು ಹೇಳಿದ್ರು ಅಷ್ಟು ದುಡ್ಡು ಕೊಟ್ಟು ತೊಗೊಂಬಂದು ಹಾಕ್ತೀವಿ. ಒಂದು ಸೇವಂತಿಗೆ ಗಿಡಗಳು ಬರಲಿಲ್ಲ. ಹಂಗಾಗಿ ನಾನು ಇದು ಹೇಳ್ದೆ ಅಷ್ಟೇ. ನೀವು ಇಲ್ಲಿ ಸೇ ಅಷ್ಟೊಂಥರ ದುಡ್ಡೆಲ್ಲ ಕೊಟ್ಟು ಸೇವಂತಿಗೆ ಗಿಡ ತಗೊಂಬಂದು ಹಾಕೊಳೋ ಬದಲು ಈಗ ಬೇರೆ ಯಾರಾದರೂ ಸೇಲ್ಗೆಲ್ಲ ಮಾರ್ತಿರ್ತಾರೆ ನೋಡಿ, ಗಾರ್ಡನ್ ಎಲ್ಲ ಮಾಡಿಕೊಂಡು, ಅಂಥವ್ರ ಹತ್ರ ತಗೊಳ್ಳಿ. ಯಾಕೆ ತಗೊಳ್ಳಿ ಅಂತ ಹೇಳ್ತಿದ್ದೀನಿ ಅಂದರೆ, ಅವ್ರ ಹತ್ರ ನೀವು ಸಸಿಗಳನ್ನ ತಗೊಂಡ್ರೆ, ನೀವು ಒಂದು ಸಸಿ ತಗೊಂಡೋಗ್ಬಿಟ್ಟು ಒಂದು ಇಪ್ಪತ್ತು ಮೂವತ್ತು ರೂಪಾಯಿ ಕೊಟ್ಟು ಒಂದು ಸಸಿ ತಗೊಂಡೋಗಿ ಹಾಕ್ತು ಅಂದ್ರೂ ಅದರಿಂದ ನಿಮಗೆ ಹೆಚ್ಚು ಸಸಿಗಳೆಲ್ಲ ಬರುತ್ತೆ. ಈ ಥರದಲ್ಲೆಲ್ಲ ತಗೊಂಡು ಹಾಕಿದ್ರೆ ಖಂಡಿತ ಪಕ್ಕದಲ್ಲಿ ಸಸಿಗಳು ಯಾವುದೂ ಬರೋದಿಲ್ಲ. ಯಾಕೆ ಅಂದರೆ ಇದು ನನ್ನ ಅನುಭವ ಆಗಿರೋದ್ರಿಂದ ನಾನು ನಿಮಗೆ ಹೇಳ್ತಿದ್ದೀನಿ ಅಷ್ಟೇ. ನರ್ಸರಿಗಳಲ್ಲಿ ನಾನೇ ಎಷ್ಟೊಂದು ದುಡ್ಡೆಲ್ಲ ಕೊಟ್ಟು ತೊಗೊಂಬಂದಿದ್ದೀನಿ, ನೂರು ರೂಪಾಯಿ ಕೊಟ್ಟಿದ್ದೀನಿ ಒಂದೊಂದು ಸಸಿಗೆ. ನಾನು ನೂರು ರೂಪಾಯಿ ಎಲ್ಲ ಕೊಟ್ಟು ತೊಗೊಂಬಂದು ಹಾಕಿದ್ರೂ ಬರಲಿಲ್ಲ ಸಸಿಗಳು. ಹಾಗಾಗಿ ನಾನು ಈ ನಡುವೆ ನಾನು ನರ್ಸರಿನಲ್ಲಿ ಸೇವಂತಿಗೆ ಗಿಡಗಳನ್ನು ತಗೊಳೋದೇ ಇಲ್ಲ. ಮತ್ತು ಎಲ್ಲಿಂದ ತರ್ತೀರಾ ನೀವು ಅಂತ ಕೇಳ್ಬೋದು ನೀವು. ನಾನು ಇದೇ ಥರನೇ ಬೇರೆ ಯಾರಾದರೂ ಸಸಿಗಳನ್ನ ಹಾಕಿರ್ತಾರೆ ನೋಡಿ, ಅಲ್ಲಿ ನಾನು ನರ್ಸರಿಗೆ ಕೊಡೋ ದುಡ್ಡು ಅದೇ ದುಡ್ಡು ನಾನು ಅವ್ರ ಹತ್ರ ಕೊಟ್ಬಿಟ್ಟು ನಾನು ಸಸಿಗಳನ್ನ ತೊಗೊಂಡು ಬಂದು ಹಾಕ್ತೀನಿ. ಆಗ ನಾವು ಒಂದು ಸಸಿ ತಂದು ಹಾಕ್ಕೊಂಡ್ರೆ ನಾವು ನೂರಾರು ಸಸಿಗಳನ್ನ ಮಾಡ್ಕೋಬೋದು ಅಷ್ಟೇ. ಇನ್ನು ಈ ಸೈಡು ಇದೊಂಥರ ಶೋ ಗಿಡ, ಅಂದರೆ ಇದು ಹೆಸರು ಗೊತ್ತಿಲ್ಲ ನನಗೆ. ಅಂದರೆ ಇದರಲ್ಲಿ ಕಲರ್ ಕಲರ್ ಇದೆ ನೋಡಿ. ನನಗೆ ಒಬ್ಬರು ಪ್ರಮೀಳಾ ಅನ್ನೋರು ನನಗೆ ವೀವರ್ಸ್ ಒಬ್ಬರು ತಂದು ಕೊಟ್ಟಿದ್ರು ಈ ಥರ ಗಿಡನ. ಅದು ರೆಡ್ ಕಲರು, ಅದೊಂದು ಮಾತ್ರ ಇದೆ ನನ್ನ ಗಾರ್ಡನಲ್ಲಿ. ಅಂದರೆ ನನಗೆ ಶೋ ಗಿಡ ಎಲ್ಲ ಹೆಚ್ಚಾಗಿ ಇಷ್ಟಪಡೋದಿಲ್ಲ, ಕೆಲವರು ಇಷ್ಟಪಡೋ ಅಂಥವ್ರು ತಗೊತಾರೆ. ಇದು ಸ್ವಲ್ಪ ಜರ್ಬೆರ ಗಿಡನೂ ಇಟ್ಟಿದ್ದಾರೆ ಈ ಸೈಡಲ್ಲಿ. ಮತ್ತು ಇದು ಒಂದೊಂಥರ ಶೋ ಗಿಡಗಳೇ ಜಾಸ್ತಿ ಇದ್ದಾವೆ. ಶೋ ಗಿಡಗಳು ಹೆಚ್ಚಾಗಿ ನನಗೆ ಹೆಸರೆಲ್ಲ ಗೊತ್ತಿಲ್ಲ ನೋಡಿ. ಇದೊಂಥರ ಶೋ ಗಿಡ, ಅದರಲ್ಲಿ ಮೊಗ್ಗೆಲ್ಲ ಆಗಿ ಹೂವು ಸಹ ಬಂದಿದೆ ನೋಡಿ. ನೋಡೋಕ್ಕಂತೂ ತುಂಬಾ ಚೆನ್ನಾಗಿದೆ. ಆ ಶೋ ಗಿಡಗಳಾದ್ರೂ ನೋಡೋಕ್ಕೆಲ್ಲ ಚೆನ್ನಾಗಿರುತ್ತೆ. ಇನ್ನು ಈ ಸೈಡೆಲ್ಲ ಇಲ್ಲಿ ಒಂಥರ ಎಲೆಗಳೆಲ್ಲ ಅದು ಹೂವು ಥರನೇ ಇರುತ್ತೆ ನೋಡಿ. ಅಂದರೆ ವೈಟಲ್ಲಿ ಇರುತ್ತೆ ಮತ್ತು ಈ ಥರ ರೆಡ್ಡಲ್ಲೂ ಎಲ್ಲ ಇರುತ್ತಲ್ಲ, ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಹಾಗಾಗಿ ಅದನ್ನೆಲ್ಲನೂ ಈ ಸೈಡೆಲ್ಲನೂ ಸಹ ಜೋಡಿಸಿದ್ರು ನೋಡಿ. ಸೇಮ್ ಹೂವು ಥರನೇ ಕಾಣುತ್ತೆ ಇದು, ಆದರೆ ಇದು ಹೂವು ಅಲ್ಲ, ಅದು ಎಲೆಗಳು. ಎಲೆಗಳೇ ಅಷ್ಟೊಂದು ಚೆನ್ನಾಗಿ ಹೂವು ರೀತಿಯಲ್ಲಿ ಕಾಣುತ್ತೆ. ಅದರಲ್ಲಿ ಎಷ್ಟೊಂದು ಕಲರ್ ಕಲರ್ ಎಲ್ಲ ಇದೆ, ನೋಡೋಕ್ಕಂತೂ ಚೆನ್ನಾಗಿದೆ. ಇನ್ನು ಈ ಸೈಡ್ ಬಂತು ಅಂದರೆ ಇಲ್ಲಿ ಗುಲಾಬಿ ಗಿಡಗಳನ್ನ ಇಟ್ಟಿದ್ದಾರೆ ನೋಡಿ. ಇದು ನೂರು ರೂಪಾಯಿ, ಅಲ್ಲೇ ಬೋರ್ಡೆಲ್ಲ ಹಾಕಿದ್ದಾರೆ. ನೂರು ರೂಪಾಯಿ ಕೊಟ್ಟು ನಾನು ತಗೊಂಡೋಗಿ ಹಾಕಿದ್ದು ಒಂದು ಗಿಡನೂ ಬರಲೇ ಇಲ್ಲ. ಈ ಲಾಲ್ಬಾಗಲ್ಲಿ ನಾನು ಎಷ್ಟೊಂದು ಗಿಡ ನಾನು ಗುಲಾಬಿ ಗಿಡ ತಗೊಂಡೋಗಿದ್ದೀನಿ ನೂರು ನೂರು ರೂಪಾಯಿ ಕೊಟ್ಟು, ಆ ಒಂದೂ ಬರಲಿಲ್ಲ. ನಾನು ಕಡಿಮೆನಲ್ಲಿ ತಗೊಂಡೋಗಿ ಹಾಕಿದ್ದವೇ ಇವತ್ತು ನನ್ನ ಗಾರ್ಡನಲ್ಲಿ ಚೆನ್ನಾಗಿ ಬಂದಿರೋದು. ಇನ್ನು ಈ ಸೈಡಲ್ಲೂ ಅಷ್ಟೇ ನೋಡಿ, ಐವತ್ತು ರೂಪಾಯಿ ಅಂತ ಅಲ್ಲೇ ಬೋರ್ಡ್ ಹಾಕಿರ್ತಾರೆ. ಅಂದರೆ ಗಿಡಗಳೇನೇ ಅಷ್ಟೊಂದು ಹೆಲ್ದಿಯಾಗೂ ಇರಲಿಲ್ಲ, ಜಾಸ್ತಿನೂ ಇರಲಿಲ್ಲ, ಅಂದರೆ ಎಲ್ಲ ಖಾಲಿಯಾಗಿದೆ ಅಂತ ಅನಿಸುತ್ತೆ. ಈ ಸೈಡಲ್ಲಿ ಸ್ವಲ್ಪ ಇನ್ನೂ ಇದು ಡೇರೆ ಗಿಡಗಳೆಲ್ಲ ಇತ್ತು ನೋಡಿ. ಇಲ್ಲಿ ಇನ್ನೂ ಒಂದೊಂದು ಸ್ವಲ್ಪ ಡೇರೆ ಹೂವೆಲ್ಲನೂ ಸಹ ಬಿಟ್ಟಿದ್ದಾವೆ, ಅದನ್ನು ಸ್ವಲ್ಪ ನಾನು ವೀಡಿಯೋ ಮಾಡ್ಕೊಂಡೆ ನೋಡಿ. ಇದಂತೂ ಚೆನ್ನಾಗಿದೆ ಕಲ್ಲರು, ನನ್ನ ಗಾರ್ಡನಲ್ಲೂ ಇದೆ ಈ ಥರ ಕಲ್ಲರು. ಇನ್ನು ಈ ಸೈಡ್ ಬಂತು ಅಂದರೆ ನಾನು ಲಾಸ್ಟಲ್ಲಿ ಮನೆಗೆ ಹೋಗ್ಬೇಕಾದ್ರೆ ಇದನ್ನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ ನೋಡಿ. ಈ ಸೈಡು ಗೊಬ್ಬರ, ಮಣ್ಣು, ಕೊಕೊಪೀಟು ಈ ಥರದ್ದೆಲ್ಲ ಇಟ್ಟಿದ್ದಾರೆ. ನನಗೆ ಮೊನ್ನೆ ಒಬ್ಬರು ಕಮೆಂಟ್ ಮಾಡಿದರು, ಅದು ಕೆಮ್ಮಣ್ಣೆಲ್ಲ ಸಿಗುತ್ತಾ ನಿಮ್ಮ ಕಡೆ ಅಂತ. ಹೌದು ಸಿಗುತ್ತೆ, ಕಳಿಸ್ಕೊಡ್ತೀವಿ. ನಿಮಗೆ ಮಣ್ಣು ಬೇಕಾ, ಗೊಬ್ಬರ ಬೇಕಾ, ಏನು ಬೇಕಿದ್ರೂ ಹೇಳಿ ಕಳಿಸ್ಕೊಡ್ತೀವಿ. ಎಲ್ಲ ನೋಡ್ಕೊಂಡು ಮನೆಗೆ ಹೋಗ್ತಾ ಇದ್ವಲ್ಲ, ಹಾಗೆ ಲಾಸ್ಟಲ್ಲಿ ಇದನ್ನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ ನೋಡಿ. ಇವೆಲ್ಲ ಅಂದರೆ ಯೆಲ್ಲೋ ಕಲರ್ ಮೂಟೆ ಇದೆಯಲ್ಲ, ಅದೆಲ್ಲ ಮಣ್ಣು ಇದು. ಇನ್ನು ಈ ಸೈಡೆಲ್ಲ ಆದರೆ ಗೊಬ್ಬರ ಮತ್ತು ಕೋಕೋಪೀಟು ಈ ಥರದ್ದೆಲ್ಲ ಇಟ್ಟಿದ್ದಾರೆ. ಅಲ್ಲಿ ಅಂದರೆ ಸಂಡೇ ಆಗಿರೋದ್ರಿಂದ ಸುಮಾರು ಜನನೂ ತಗೋತಾ ಇದ್ದರು. ಮಣ್ಣು ಅಷ್ಟೇ, ಅದು ಇಪ್ಪತ್ತೈದು ಕೆ ಜಿದು ಬ್ಯಾಗ್ ಅದು. ಇನ್ನು ಅದು ಕೋಕೋಪೀಟ್ ಆಗಿರ್ಬೋದು, ಗೊಬ್ಬರಗಳು ಅಷ್ಟೇ ಇಪ್ಪತ್ತೈದು ಕೆ ಜಿ ಬ್ಯಾಗ್ಗಳೇ ಅದೆಲ್ಲ. ಇಲ್ಲಿ ಎಲ್ಲ ತಗೊಂಡು ನಾವು ಲಾಸ್ಟಲ್ಲಿ ಬರಬೇಕಾದ್ರೆ ಇಲ್ಲೊಂದು ಸರಿ ಬಿಲ್ ಕೊಟ್ಟು ಚೆಕ್ ಮಾಡಿಸಿ ಆಮೇಲೆ ನಾವು ಹೊರಗಡೆ ಬರಬೇಕು ನೋಡಿ. ಇಲ್ಲೆಲ್ಲ ನಾನು ಹೊರಗಡೆ ಬಂದು ಇಲ್ಲಿ ನಿಂತಿದ್ದೀನಿ. ನಮ್ಮ ಯಜಮಾನ್ರು ಕಾರ್ ತೊಗೊಂಬರೋದಕ್ಕೆ ಅಂತ ಹೋಗಿದ್ದಾರೆ, ಹಂಗಾಗಿ ಅದನ್ನು ಸ್ವಲ್ಪ ವೀಡಿಯೋ ಮಾಡಿದೆ ನೋಡಿ. ಇಲ್ಲಿ ಇನ್ನು ತಿಂಡಿ ಎಲ್ಲ ತಿನ್ನೋದಕ್ಕೆ ಅಂದರೆ ಇದು ಚುರ್ಮುರಿ ಮತ್ತು ಇದು ಮಾವಿನಕಾಯಿ, ಸೌತೆಕಾಯಿ ಈ ಥರದ್ದೆಲ್ಲ ಇಟ್ಟಿದ್ದಾರೆ. ಅಂದರೆ ಐಸ್ ಕ್ರೀಮು ಇದೆಲ್ಲನೂ ಹೊರಗಡೆ ಬಂತು ಅಂದರೆ ಇಲ್ಲೊಂದು ಸ್ವಲ್ಪ ತಿಂದು ಆಮೇಲೆ ಮನೆಗೆ ಹೋಗೋದು. ನಮ್ಮ ಐರಾವತ ಬರ್ತಾ ಇದೆ ನೋಡಿ, ಬಂತು ನಮ್ಮ ಐರಾವತ. ಇವಾಗ ಹತ್ಕೊಂಡು ಇನ್ನೊಂದು ಕಡೆ ಹೋಗೋದಿದೆ, ಹೋಗ್ಬೇಕು ಇವಾಗ. ನೋಡಿ ಇಲ್ಲಿ ರಾಜರಾಜೇಶ್ವರಿ ನಗರ ಕಡೆ ಬಂದಿದ್ದೀವಿ. ಇಲ್ಲಿ ಸ್ವಲ್ಪ ಟ್ರಾಫಿಕ್ಕು ಜಾಸ್ತಿ ಇತ್ತು, ಹಾಗಾಗಿ ಅಲ್ಲಿ ನಿಲ್ಲಿಸ್ಕೊಂಡಿದ್ವಿ. ಅಲ್ಲಿ ಸೌತೆಕಾಯಿ ಎಲ್ಲ ಮಾರ್ಕೊಂಡು ಬಂದಿದ್ರಲ್ಲ, ಪಾಪ ಅವ್ರಿಗೂ ಒಂದು ವ್ಯಾಪಾರ ಆಗಲಿ ಅಂದ್ಬಿಟ್ಟು ನಾವು ಸ್ವಲ್ಪ ಸೌತೆಕಾಯಿ ಮತ್ತು ಅನಾನಸು ಇದೆಲ್ಲ ತಗೊಂಡ್ವಿ. ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.